ಅಮ್ಮ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಅಮ್ಮ, I am good.
ಹೇಗಿದ್ದೀರಾ ಅಮ್ಮ?
ಚೆನ್ನಾಗಿದ್ದೀನಿ. I am good.
ಈ ಸತಿ ಅಪ್ಪು ಸರ್ಗೆ 50 ವರ್ಷ. ಅವ್ರು ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆನೇ ಇದ್ದಾರೆ. ವಿಸಿಬಲ್ ಇಲ್ಲ ಅನ್ನೋದಷ್ಟೇ ನಮಗೆ ಈಗ. ಆದರೂ ಅವರು ಎಲ್ಲೋ ಒಂದು ಸಿನಿಮಾಗಳು ಅವೆಲ್ಲ ನೋಡ್ಕೊಂಡು ನಾವು ಖುಷಿ ಪಡ್ತಾ ಇದ್ದೀವಿ. ಸೊ ಅಪ್ಪು ಸರ್ಗೆ 50 ವರ್ಷ ಯಾವ ರೀತಿ ಸಂಭ್ರಮಿಸೋಣ ಅಂತ ಹೇಳಿ?
50 ಇಯರ್ಸ್ ಅಂದರೆ ನಾವು ನಂಬೋಕ್ಕೆ ಆಗಲ್ಲ. ಅಂದರೆ ಎಲ್ಲೋ ಊರಿಗೆ ಹೋಗಿದ್ದಾನೆ, ಒಂದು ಬರ್ಡೇ ಸೆಲೆಬ್ರೇಷನ್ನು ಇಲ್ಲಿ ನಡೀತಾ ಇದೆ ಆ್ಯಸ್ ಯೂಶುವಲ್. ಯಾವಾಗಲೂ ಅಭಿಮಾನಿಗಳು ಮಾಡ್ತಾನೆ ಇರ್ತಾರೆ. ಅವನ ಮನೆ ಮುಂದೆ ಫುಲ್ಲು ಜನ ನಿಂತಿರೋರು, ಅಲ್ಲಿ ಅವರು ಊಟಕ್ಕೆಲ್ಲ ಅರೇಂಜ್ ಮಾಡ್ತಾಯಿದ್ರು. ನಾವೆಲ್ಲ ಹೋಗ್ತಿದ್ವಿ. ಒಂದು ಟೈಮ್ ಮಾಡಿಕೊಂಡು ಫೋನ್ ಮಾಡಿಕೊಂಡು ಅವನಿಗೆ ಕೇಳಿಕೊಂಡು ಇಷ್ಟೊತ್ತಿಗೆ ಬರ್ಬೋದಾ ಅಷ್ಟೊತ್ತಿಗೆ ಬರ್ಬೋದಾ ಅಂತ. ಹಾಗೆ ಈಗಲೂ ಹಾಗೆ ಏನೋ ನಡೀತಾ ಇರುತ್ತೆ ಅಂತ ನಾನು ತಿಳ್ಕೊಳ್ತೀನಿ. ಯಾಕಂದರೆ ನಾನು ಹೋಗೇ ಹೋಗ್ತೀನಿ, ಅಪ್ಪಾಜಿ ಅಮ್ಮನ ಇದ್ರ ಹತ್ರ ಹೋಗ್ತೀನಿ, ಹಾಗೆ ಅಲ್ಲಿ ವಿಶ್ ಮಾಡ್ತೀನಿ. ನಾನು ಇರೋ ಜಾಗದಲ್ಲೂ ವಿಶ್ ಮಾಡ್ಬೋದು ಅವನಿಗೆ. I want to be happy. 50 years ಅವನಿಗೆ ತುಂಬಿದೆ. He's there, he's there ಅಂತ ಅಂದ್ಕೊಂಡು ಹಾಗೇ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ.
ಅಮ್ಮ, ಇವಾಗ ಎಷ್ಟೋ ಸಲ ಮಾತಾಡಿದ್ವಿ, ಆದರೂ ಕೂಡ ಈ ವ್ಯಕ್ತಿಯ ಹೆಸರು ಈ ಭೂಮಿ ಆಕಾಶ ಇರೋವರೆಗೂ ಶಾಶ್ವತವಾಗಿರುತ್ತೆ. ಅಂತಹ ಒಬ್ಬ ಅದ್ಭುತ ವ್ಯಕ್ತಿ, ವ್ಯಕ್ತಿತ್ವ. ಸೊ ನಿಮಗೆ ಎಷ್ಟು ಖುಷಿ ಇದೆ? ನಾನು ಅಕ್ಕ, ಆತನ ಅಕ್ಕ, ಜನ ನೋಡಿದ್ರೆ ಪ್ರತಿಯೊಂದು ಏನೇ ಫಂಕ್ಷನ್ ಆದರೂ ಕೂಡ, ಒಂದು ನಾಮಕರಣ ಆಗಲಿ ಅಥವಾ ಮದುವೆ ಆಗಲಿ ಏನೋ ಆಗಲಿ, ಒಂದು ವಿಶೇಷ ಪೂಜೆ ಅಪ್ಪು ಸರ್ಗೆ ಸಂದೇ ಸಲ್ಲುತ್ತೆ. ಸೊ ಇದೆಲ್ಲ ನೋಡುವಾಗ ನಿಮ್ಗೆ ಎಷ್ಟು ಖುಷಿ ಅಂತ ಅನ್ಸುತ್ತೆ ಅಂತ ಹೇಳಿ?
ಅದೃಷ್ಟ ಅಮ್ಮ, ನಮ್ಮ ಅದೃಷ್ಟ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಎಲ್ಲರಿಗೂ ಸಿಗಲ್ಲ ಇದು, ಎಲ್ಲರಿಗೂ ಸಿಗಲ್ಲ. ನಮ್ಮ ಕುಟುಂಬದಲ್ಲೇ ಎಲ್ಲರಿಗೂ ಸಿಕ್ಕಿಲ್ಲ. ನನಗೇನೋ ಕೆಲವು ಸಲ ಅನಿಸುತ್ತೆ ನಮ್ಮ ತಂದೆಗಿನ್ನ ಹೆಚ್ಚಾಗಿ ಅವನ್ನ ಪ್ರೀತಿ ಮಾಡ್ತಾರೆ ಅಂತ ಅನಿಸುತ್ತೆ. ಆದ್ರೂ ನಮ್ಮ ತಂದೆ ತಾಯಿ ಅವ್ರನ್ನ ನೆನೆಸ್ಕೊಂಡಾಗ ನನಗೆ ಎಷ್ಟು ಅವರು ಸಂತೋಷ ಪಟ್ಟಿರೋರು 50 ಇಯರ್ಸ್ ಸೆಲೆಬ್ರೇಷನ್ಗೆ. ಯಾಕಂದರೆ ನಮ್ಮ ತಾಯಿ ಆಗಲೇ ಹೇಳ್ತಾಯಿದ್ರು, ಇದು ಫಿಲಿಮ್ ಇಂಡಸ್ಟ್ರಿ ಫಂಕ್ಷನ್ ಮಾಡಿದ್ರು ನೋಡಿ 75 ಇಯರ್ಸ್ದು. ಆವಾಗ ನಮ್ಮ ತಾಯಿ ಯಾವುದೋ ಮಾತಿಗೆ ಹೇಳ್ತಿದ್ರು, ಇನ್ನೊಂದು ಸ್ವಲ್ಪ ವರ್ಷ ಆದರೆ ನನ್ನ ಮಗನೇ ಚಿಕ್ಕವನು ಬಂದು 50 ವರ್ಷ ಆಗಿಬಿಡುತ್ತೆ ಇಂಡಸ್ಟ್ರಿಗೆ, ಪ್ರೇಮದ ಕಾಣಿಕೆ ಲೆಕ್ಕ ಹಾಕ್ಕೊಂಡ್ರೆ ಅಂತ ಹೇಳೋರು. ಸುಮ್ಮನೆ ಅದು ನೆನಪಾಯ್ತು ನನಗೆ. ಅಂದರೆ ಇವತ್ತಿಗೂ ಜನ ಅವನ ಬಗ್ಗೆ ಮಾತಾಡೋವಾಗಲಿ, ಅವನ ಪೋಸ್ಟರ್ಸ್ ನೋಡಿದ್ರೆ ಎಲ್ಲ ಕಡೆ ಈಗಲೂ ನಮಗೆ ಯೂಟ್ಯೂಬಲ್ಲಾಗಲಿ ಎಲ್ಲದರಲ್ಲೂ ಅವನ ಬಗ್ಗೆ ಏನಾದರೂ ಒಂದು ಹೆಂಗೋ ನಂಬರ್ ತೊಗೊಂಡು ನಮಗೆ ಕಳಿಸ್ತಾನೆ ಇರ್ತಾರೆ. ಈ ಥರ ಇಲ್ಲಿ ಅದನ್ನು ಮಾಡ್ತಾಯಿದ್ದೀವಿ, ಇದನ್ನು ಮಾಡ್ತಾಯಿದ್ದೀವಿ. ಅದೆಲ್ಲ ನೋಡಿದಾಗ ನನಗೆ ಅನಿಸುತ್ತೆ ಇದು ಅವನಿಗೆ ಮಾತ್ರನಾ, ಇಲ್ಲ ಸಿನಿಮಾದಲ್ಲಿ ಬಂದವ್ರಿಗೆ ಈ ಒಂದು ಇದು ಸಿಗುತ್ತಾ, ಪ್ರೀತಿ ಸಿಗುತ್ತಾ ಅಂತ ಅದು ಗೊತ್ತಿಲ್ಲ ನಮಗೆ, ನಮಗದು ಗೊತ್ತಿಲ್ಲ. ಇವನಿಗೆ ಮಾತ್ರ ಇದು ಹೇಗಾಯಿತು ಅನ್ನೋದು ನನಗೆ ಕೆಲವು ಸಲ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ಅವನು ಎಕ್ಸ್ಪೆಕ್ಟೇ ಮಾಡದೆ ಬಂದವನು ಇಂಡಸ್ಟ್ರಿಗೆ. ಅವನಿಗೆ ಅಂದರೆ ಅವನು ಅಷ್ಟೊಂದು ಆಸೆ ಪಟ್ಟು ಬರಲಿಲ್ಲ ಸಿನಿಮಾ ಇಂಡಸ್ಟ್ರಿ ಅಂದರೆ ನಾನು ಮಾಡ್ಬೋದು ಅನ್ನೋ ನಂಬಿಕೆನೂ ಅವನಿಗಿರಲಿಲ್ಲ. ಏನೋ ನಮ್ಮ ತಂದೆಗೋಸ್ಕರ, ನಮ್ಮ ತಂದೆ ಮಾಡಬೇಕು ನೀನು ಹೀರೋ ಆಗಿ ಅಂತ ಹೇಳಿದ್ದಕ್ಕೋಸ್ಕರ ಬಂದಿದ್ದು. ನೋಡಿ ಅವನಿಗೆ ಎಷ್ಟು ಯಾವ ಥರದ್ರಲ್ಲಿ ದೇವರು ಅವನ ಒಂದು ರೀತಿಯೇ ಚೇಂಜ್ ಆಗೋಯ್ತು. ಇದು ಅದೃಷ್ಟನೂ ಹೌದು, ಕೆಲವು ಸಲ ದೊಡ್ಡವ್ರು ಮಾಡಿದ್ದು ಒಂದು ಪುಣ್ಯ. ಯಾಕಂದರೆ ನಮ್ಮ ತಂದೆ ತಾಯಿ ಯಾವುದು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಜೀವನ ಮಾಡಿದವರು ನಮ್ಮಪ್ಪ ಅಮ್ಮ. ಇದುವರೆಗೂ ನಮಗೂ ಆಗಲಿ ಯಾವತ್ತು ನಾವು ಹೀಗೆ ಹಾಗೆ ಅಂತ ಅವರು ಹೇಳಿದವರೇ ಅಲ್ಲ. ಯಾವುದ್ರ ಮೇಲೂ ಅವರು ವ್ಯಾಮೋಹನೂ ಇಟ್ಕೊಂಡಿರಲಿಲ್ಲ. ಇವತ್ತು ಹೆಂಗೆ ನಡಿಬೇಕೋ ಹಂಗೆ ನಡಿಬೇಕು ಅಷ್ಟೆ, ನಮ್ಗೆ ಇಷ್ಟಿದೆ ಅಷ್ಟಿದೆ ಅಂತ ಹೇಳ್ಕೊಟ್ಟವರು ಅಲ್ಲ ಅವರು. ಸೊ ಆ ಒಂದು ಇದ್ರ ಕೆಳಗಡೆನೆ ಅಪ್ಪು ಬಂದಿರೋದು. ಸೊ ಇದೆಲ್ಲ ನಡೆಯೋಕ್ಕೆ ಕಾರಣ ಅದು ಒಂದಿರ್ಬೋದು, ನಮ್ಮ ತಂದೆ ತಾಯಿ ಅದೃಷ್ಟನೇ ಇರಬೇಕು ಅಷ್ಟೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.